ವಿಪರೀತ ಬೆನ್ನು ನೋವಿನಿಂದ ಸರಿಯಾಗಿ ನಿದ್ರೆ ಮಾಡದೆ ದಾಸ ಒದ್ದಾಡಿದ್ದಾರೆ. ಮಾತ್ರೆ ನುಂಗಿದ್ರೂ ನೋವು ಕಡಿಮೆಯಾಗ್ತಿಲ್ಲ. ಸರ್ಜರಿ ಮಾಡಿಸದಿದ್ರೆ ಕಷ್ಟ ಅಂತ ವೈದ್ಯರು ಹೇಳಿದ್ರೆ ಬೆಂಗಳೂರಿನಲ್ಲಿಯೇ ಚಿಕಿತ್ಸೆ ಪಡಿಬೇಕೆಂದು ದರ್ಶನ್ ಹಠಕ್ಕೆ ಬಿದ್ದಿದ್ದಾರೆ. ಈ ಮಧ್ಯೆ ಮತ್ತೆ ಬೇಲ್ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿನ ಜೈಲು ಹಕ್ಕಿ ನಟ ದರ್ಶನ್ ಬೇಲ್ಗಾಗಿ ಒದ್ದಾಡ್ತಾ ಇದ್ದಾನೆ. ತನ್ನ ಪರ ವಕೀಲರ ಮೂಲಕ ಅರ್ಜಿ ಸಲ್ಲಿಸಿದ್ದಾನೆ. ಸಿಸಿಎಚ್ ಕೋರ್ಟ್ನಲ್ಲಿ ಹಿರಿಯ ವಕೀಲ ಸಿವಿ ನಾಗೇಶ್ ದರ್ಶನ್ ಬೇಲ್ಗಾಗಿ ಪಾಯಿಂಟ್ಗಳ ಮೇಲೆ ಪಾಯಿಂಟ್ ಹಾಕಿದ್ದಾರೆ. ಪಾಯಿಂಟ್ ನಂಬರ್ 1, ಸಿಸಿಟಿವಿ ದೃಶ್ಯದಲ್ಲಿ ದರ್ಶನ್ ಇಲ್ಲ. ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆಯಲ್ಲಿ ನಡೆದ ಘಟನೆ ಬಗ್ಗೆ ವಿವರಿಸಲಾಗಿದೆ. ಜೂನ್ 9ರಂದೇ ಕೃತ್ಯದ ಸ್ಥಳವನ್ನ ಸೀಸ್ ಮಾಡಲಾಗಿದೆ. ಹೀಗಿದ್ದಾಗ ಗ್ರೇಟ್ ಡ್ರಾಮಾ ಯಾಕೆ ಬೇಕಿತ್ತು? ಜೂನ್ 9ರಂದೇ ಪೊಲೀಸರು ಸ್ಥಳದಲ್ಲಿ ಇದ್ದಾಗ ಜೂನ್ 12ರಂದು ಸೀಸ್ ಮಾಡುವ ಅವಶ್ಯಕತೆ ಏನಿತ್ತು? ಜೂನ್ 9ರಂದೇ ಕೃತ್ಯದ ಸಿಸಿಟಿವಿ ಡಿವಿಆರ್ ವಶಕ್ಕೆ ಪಡೆದಿದ್ದಾರೆ. ಪೊಲೀಸರು ಜೂನ್ 9ರಂದೇ ಎಲ್ಲರನ್ನ ಹೊರಕಳಿಸಿ ಸ್ಥಳ ಸೀಸ್ ಮಾಡಿದ್ದಾರೆ. ಹೀಗಿದ್ದಾಗ ಜೂನ್ 12ರವರೆಗೆ ಕಾಯುವ ಅಗತ್ಯ ಏನಿತ್ತು ಎಂಬ ವಿವರಣೆ ಇಲ್ಲ. ಜೂನ್ 12ರಂದು ಅಧಿಕಾರಿಗಳು ಸಿಸಿಟಿವಿ ಇತ್ಯಾದಿ ವಶಕ್ಕೆ ಪಡೆದಿದ್ದಾರೆ. ಆದರೆ ಸಿಸಿಟಿವಿ ದೃಶ್ಯಗಳಲ್ಲಿ ದರ್ಶನ್ ಇಲ್ಲವೇ ಇಲ್ಲ. ಪಾಯಿಂಟ್ ನಂಬರ್ 2, ಶೂ ಮೇಲೆ ರಕ್ತದ ಕಲೆ. ಆರೋಪಿ ದರ್ಶನ್ ಶೂನಲ್ಲಿ ರಕ್ತದ ಕಲೆ ಇದೆ ಎಂದಿದ್ದಾರೆ. ಆದರೆ ಬಲಭಾಗದ ಶೂನ ಎಡಭಾಗದ ಶೂನ ಅಂತ ಸ್ಪಷ್ಟವಾಗಿ ಹೇಳಿಲ್ಲ. 13 ಆರೋಪಿಗಳ ಶೂ, ಚಪ್ಪಲಿ, ಬಟ್ಟೆಯಲ್ಲಿ ರಕ್ತದ ಕಲೆ ಇದೆ ಅಂತಲೂ ಹೇಳಿದ್ದಾರೆ. ಆದರೆ ಮೃತನ ದೇಹದಲ್ಲಾಗಿರುವುದು 1 ಸೆಂಟಿಮೀಟರ್ನ ರಕ್ತಗಾಯ. ಪಾಯಿಂಟ್ ನಂಬರ್ 3, ಮರದ ಕೊಂಬೆ ಮೇಲೆ ರಕ್ತದ ಕಲೆ. ರಕ್ತದ ಕಲೆ ಇರುವ 2 ಮರದ ಕೊಂಬೆ ವಶಕ್ಕೆ ಪಡೆದಿದ್ದಾರೆ. ಆದರೆ ಎಫ್ಎಸ್ಎಲ್ ವರದಿಯಲ್ಲಿ ರಕ್ತದ ಕಲೆ ಇಲ್ಲ ಎಂದಿದೆ. ಪಂಚನಾಮೆಯಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳಿದ್ರೆ ಎಫ್ಎಸ್ಎಲ್ ವರದಿಯಲ್ಲಿಯೇ ಕಿಲ್ಲ. ಪಾಯಿಂಟ್ ನಂಬರ್ 4, 1 ಸೆಂಟಿಮೀಟರ್ ರಕ್ತಗಾಯ. ದರ್ಶನ್ ಸೇರಿದಂತೆ 13 ಆರೋಪಿಗಳ ದೇಹದ ಮೇಲೆ ಮೃತ ರೇಣುಕಾಸ್ವಾಮಿಯ ರಕ್ತದ ಕಲೆಗಳಿವೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಆದರೆ ಮೃತನ ದೇಹದ ಮೇಲೆ ಇದ್ದದ್ದೇ ಬರೀ 1 ಸೆಂಟಿಮೀಟರ್ನಷ್ಟು ರಕ್ತದ ಗಾಯ. ಹೀಗಿದ್ದಾಗ ಅಷ್ಟು ಆರೋಪಿಗಳ ಮೇಲೆ ರಕ್ತದ ಕಲೆಗಳು ಆಗೋದಕ್ಕೆ ಹೇಗೆ ಸಾಧ್ಯ? ಪಾಯಿಂಟ್ ನಂಬರ್ 5, ಚಿಕ್ಕಣ್ಣ ಸೇರಿದಂತೆ ಸಾಕ್ಷಿಗಳ ಹೇಳಿಕೆಯಲ್ಲಿ ವ್ಯತ್ಯಾಸ. ಚಿಕ್ಕಣ್ಣ, ನವೀನ್, ಚೇತನ್ ಎನ್ನುವವರ ಹೇಳಿಕೆಯನ್ನ ಪಡೆಯಲಾಗಿದೆ. ಚಿಕ್ಕಣ್ಣ ಹೇಳಿಕೆ 161 ಹಾಗೂ 164ಕ್ಕೂ ವ್ಯತಿರಿಕ್ತವಾಗಿದೆ. 161ರ ಅಡಿ ಪೊಲೀಸರು ತಮಗೆ ಬೇಕಾದಂತೆ ಹೇಳಿಕೆ ದಾಖಲಿಸಬಹುದು. ಹೀಗಾಗಿ ಸಿಆರ್ಪಿಸಿ 161ರ ಹೇಳಿಕೆಗೆ ಯಾವುದೇ ಮೌಲ್ಯವಿಲ್ಲ. ಸಿನಿಮಾ ಬಗ್ಗೆ ಮಾತನಾಡಿದ್ದಾಗಿ ಸಾಕ್ಷಿ ನವೀನ್ ಹೇಳಿಕೆಯಿಂದ ಕೊಲೆಯ ಷಡ್ಯಂತ್ರದ ಉಲ್ಲೇಖವಿಲ್ಲ.
Point number 6, phone call details. Call details ಆಧಾರದ ಮೇಲೆ ಒಳಸಂಚು ಅಂತ ಬಿಂಬಿಸಲಾಗ್ತಾ ಇದೆ. A1 ಸ್ನೇಹಿತೆ ಅಂತ ಅಭಿಯೋಜನೆಯಲ್ಲಿ ಹೇಳಲಾಗಿದೆ. A3 ಕೆಲಸದಲ್ಲಿದ್ದಾನೆ. ಮ್ಯಾನೇಜರ್, ಡ್ರೈವರ್ನ ಕೂಡ ಆರೋಪಿ ಮಾಡಿದ್ದಾರೆ. ಕೃತ್ಯದ ಸಂದರ್ಭದಲ್ಲಿ ಮಾತ್ರವಲ್ಲ, ಹಲವು ವರ್ಷಗಳಿಂದ ಕರೆ ಮಾಡ್ತಾ ಇದ್ದಾರೆ. 2024ರ ಜನವರಿ 1ರಿಂದ ಜೂನ್ 9ರವರೆಗೆ ದರ್ಶನ್ಗೆ 342 ಬಾರಿ Pavithra Gowda ಕರೆ ಮಾಡಿದ್ದಾರೆ. ದರ್ಶನ್ A3ಗೆ 416 ಬಾರಿ ಕರೆ ಮಾಡಿದ್ದಾರೆ. ಪ್ರಾಸಿಕ್ಯೂಷನ್ ಕೇಸ್ನ ಪ್ರಕಾರವೇ ಇಷ್ಟು ಬಾರಿ ಕರೆ ಮಾಡಲಾಗಿದೆ. ಸ್ನೇಹಿತೆ, ಕೆಲಸದವರಿಗೆ ಕರೆ ಮಾಡಿದರೆ ತಪ್ಪೆ. ಪಾಯಿಂಟ್ ನಂಬರ್ 7, 40 ಲಕ್ಷ ಹಣ ಪಡೆದಿದ್ದು. ಜೂನ್ 18ರಂದು ದರ್ಶನ್ ಮನೆಯಲ್ಲಿ 37.5 ಲಕ್ಷ ವಶಕ್ಕೆ ಪಡೆದಿದ್ದಾರೆ. ಸಾಕ್ಷಿಗಳಿಗೆ ಕೊಡಲೆಂದು ಈ ಹಣ ಇಟ್ಟಿದ್ದಾಗಿ ಹೇಳಿಕೆ ಪಡೆದಿದ್ದಾರೆ. ಮೋಹನ್ ರಾಜ್ ಎನ್ನುವವರು ಈ ಹಣ ದರ್ಶನ್ಗೆ ನೀಡಿದ್ದರು. ಮೇ 2ರಂದೇ ದರ್ಶನ್ಗೆ ನೀಡಬೇಕಾಗಿದ್ದ ಸಾಲ ವಾಪಸ್ ಮಾಡಿದ್ರು. ಆಗ ರೇಣುಕಾಸ್ವಾಮಿ ಯಾರು ಅನ್ನೋದು ಜಗತ್ತಿಗೆ ಗೊತ್ತಿರಲಿಲ್ಲ. ಮೋಹನ್ ರಾಜ್ ಪುತ್ರಿಯ ಡ್ಯಾನ್ಸ್ ಆಲ್ಬಮ್ ಮಾಡಿಸಬೇಕಿತ್ತು. ದರ್ಶನ್ ಡಿ ಬೀಡ್ಸ್ಗೆ ಹೇಳಿ ಇದನ್ನ ಮಾಡಿಸಿಕೊಟ್ಟಿದ್ರು. ಇದಕ್ಕಾಗಿ ದರ್ಶನ್ ರಿಂದ 40 ಲಕ್ಷ ಹಣ ಫೆಬ್ರವರಿಯಲ್ಲಿ ಪಡೆದಿದ್ದೆ. ಮೇ 2ರಂದು ಹಿಂತಿರುಗಿಸಿದ್ದಾಗಿ ಮೋಹನ್ ರಾಜ್ ಹೇಳಿಕೆ ಇದೆ. ಪಾಯಿಂಟ್ ನಂಬರ್ 8, ಪ್ರತ್ಯಕ್ಷ ಸಾಕ್ಷಿ ವಾಚ್ಮ್ಯಾನ್. ರಸ್ತೆ ಬದಿಯಲ್ಲಿ ರೇಣುಕಾಸ್ವಾಮಿ ಮೃತದೇಹ ಬಿಸಾಡಲಾಗಿತ್ತು. ಜೂನ್ 9ರ ಬೆಳಗ್ಗೆ 10 ಗಂಟೆಗೆ ದೂರನ್ನ ರಿಜಿಸ್ಟರ್ ಮಾಡಲಾಗಿದೆ. ಅಪಾರ್ಟ್ಮೆಂಟ್ನ ವಾಚ್ಮ್ಯಾನ್ ದೂರು ನೀಡಿದ್ದಾರೆ. ತಕ್ಷಣವೇ ದೇಹದ ಮಹಜರು ಪಂಚನಾಮೆ ಮಾಡಬೇಕಾಗಿತ್ತು. ಆದರೆ ಜೂನ್ 11ರ ಮಧ್ಯಾಹ್ನ ದೇಹದ ಮಹಜರು ಮಾಡಲಾಗಿದೆ. ಹೀಗ್ಯಾಕೆ ಮಾಡಿದ್ರು ಅನ್ನೋದು $1 ಮಿಲಿಯನ್ ಪ್ರಶ್ನೆ. ಪೋಸ್ಟ್ಮಾರ್ಟಂ ಕೂಡ ಮಧ್ಯಾಹ್ನ 2:45ಕ್ಕೆ ಮಾಡಲಾಗಿದೆ. ದೇಹದ ಐಡೆಂಟಿಟಿ ಆಗಿರಲಿಲ್ಲ ಎಂಬ ಸಬೂಬು ನೀಡಲಾಗಿದೆ. ಆದರೆ ಮಹಜರು ಮಾಡೋದಕ್ಕೆ ದೇಹದ ಐಡೆಂಟಿಟಿ ಯಾಕೆ ಬೇಕು? ಸಿಆರ್ಪಿಸಿ ಸೆಕ್ಷನ್ 174ರ ಅನ್ವಯ ಇನ್ವೆಸ್ಟಿಗೇಷನ್ ಮಾಡಬೇಕು. ಹೀಗೆ ದರ್ಶನ್ ಪರ ವಕೀಲ ಸಿವಿ ನಾಗೇಶ್ ತನಿಖೆಯಲ್ಲಿ ಲೋಪದೋಷಗಳು ನಡೆದಿದೆ ಅನ್ನೋದನ್ನ ತಮ್ಮ ವಾದದ ಮೂಲಕ ಮಂಡಿಸೋದಕ್ಕೆ ಯತ್ನಿಸಿದ್ರು. ವಾದ ಆಲಿಸಿದ ಸಿಟಿ ಸಿವಿಲ್ ಕೋರ್ಟ್ ವಿಚಾರಣೆಯನ್ನ ಇದೇ ತಿಂಗಳ 8ರಂದು ಅಂದ್ರೆ ಮಂಗಳವಾರಕ್ಕೆ ಮುಂದೂಡಿದೆ. ಆರೋಪಿಗಳ ಪರ ವಕೀಲರು ಹಾಗೂ ಎಸ್ಪಿಪಿ ವಾದ ಮಂಡನೆ ಬಳಿಕವೇ ಕೋರ್ಟ್ ತೀರ್ಪು ಹೊರಬೀಳಲಿದೆ. ಬೆಂಗಳೂರಿನಿಂದ ರಮೇಶ್ ಜೊತೆ ವಿನಾಯಕ ಬಡಿಗೇರ, ಬಳ್ಳಾರಿ.